ಜಾತಿ ಭಾಷೆ ಯಾವುದೇ ತೊಡಕಾಗಿಲ್ಲ ನೀವು ನೋಡಿ ಆ ಜನಗಳಲ್ಲಿ ಎಷ್ಟು ಸೌಹಾರ್ದತೆಯ ಒಂದು ವಾತಾವರಣ ಇದೆ ಅಂದರೆ ಅಲ್ಲಿ ಜಾತಿ ಬರೋದೇ ಇಲ್ಲ ಧರ್ಮ ಬರೋದೇ ಇಲ್ಲ ಗಂಡಸು ಹಿಂಗು ಬರೋದೇ ಇಲ್ಲ ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಕಾಣುವ ವಿಶಾಲವಾದ ಮನೋಧರ್ಮ ನಾನಲ್ಲಿ ಕಂಡಿದ್ದೇನೆ ಎಲ್ರಿಗೂ ನಮಸ್ಕಾರ ಇವತ್ತು ಒಂದೆಡೆ ಸಂಸ್ಥೆಗೆ ಹನ್ನೆರಡು ವರ್ಷ ತುಂಬ್ತಾ ಇರುವಂಥ ಈ ಸಂದರ್ಭದಲ್ಲಿ ಬಿಡುಗಡೆ ಆಗ್ತಿರುವಂತಹ ಪುಸ್ತಕ ಯಾರು ಸುಳಿಯರು ಇದು ಎಂಥ ಪುಸ್ತಕ ಈ ಥರ ಹೆಸರು ಹೇಗೆ ಸ್ವಲ್ಪ ನಾನು ಇದು ಕೇಳಿದ ತಕ್ಷಣ ದಿಗ್ಭ್ರಮೆ ಆಯಿತು ಆದರೆ ಚರಿತ್ರೆ ನಿರ್ಮಾಣ ಮಾಡಲಿರುವ ನಮ್ಮ ಕರ್ನಾಟಕದ ಈ ಮಹಿಳೆಯರಿಗೆ ನಾನು ಅಭಿನಂದನೆಗಳನ್ನು ಸೂಚಿಸ್ತೇನೆ ಈ ಪುಸ್ತಕದಲ್ಲಿ ಅಂಥ ಘಟನೆಗಳು ಹದಿನೆಂಟಿದ್ದಾವೆ ಹದಿನೆಂಟು ಘಟನೆಗಳು ಇಲ್ಲಿ ಬರ್ತವೆ ಆದರೆ ಈ ಘಟನೆಗಳು ಒಳಗೊಂಡಂತಹ ವಿಷಯಗಳನ್ನು ನೋಡ್ತಾ ಇದ್ದರೆ ಮಂಜುಮ್ಮನ್ನುತ್ತೆ ನಿನ್ನೆ ಇಡೀ ರಾತ್ರಿ ನಾನು ಓದಿದ ನಂತರ ನಿದ್ದೆನೇ ಬರದೆ ಒದ್ದಾಡಿದ್ದೀನಿ ಇಂತಹ ಹಿಂಸೆ ಹಿಂಸಾತ್ಮಕ ಬದುಕನ್ನು ನಡೆಸ್ತಾ ಇರುವಂತಹ ಅವರನ್ನು ಮನುಷ್ಯರಂತೆ ಪರಿಗಣಿಸದೆ ಇರುವಂತಹ ಸಂದರ್ಭವನ್ನು ನಾವು ಕಾಣ್ತಾ ಇದ್ದೇವೆ ಈ ಪುಸ್ತಕದ ನಿರೂಪಕಿಯಾಗಿ ನಮ್ಮ ಅಕ್ಕೈ ಪದ್ಮಶಾಲಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಈ ಪುರುಷ ಪ್ರಧಾನ ಸಮಾಜದಲ್ಲಿರುವುದು ಕೇವಲ ಹಣ ಮತ್ತು ಸೆಕ್ಸ್ ಅಂತ ಅವ್ರು ಹೇಳಿದ್ದಾರೆ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣಿನ ಮೇಲೆ ನಿರಂತರ ದೌರ್ಜನ್ಯಗಳು ನಡೀತಾ ಬಂದಿವೆ ಶೋಷಣೆಗಳು ನಡೀತಾನೇ ಬಂದಿವೆ ಈ ಸಮಾಜದಲ್ಲಿ ಹುಟ್ಟುವಂತಹ ಪ್ರತಿಯೊಂದು ಮಗುವು ಕೂಡ ತಾನು ಹೆಣ್ಣೋ ಗಂಡೋ ಅಥವಾ ಲೈಂಗಿಕ ಅಲ್ಪಸಂಖ್ಯಾತೆಯೋ ಆಗಿ ಹುಟ್ಟಬೇಕಂತ ಯಾರೂ ಅರ್ಜಿ ಹಾಕ್ಕೊಂಡು ಹುಟ್ಟಿರಲ್ಲ ಅವರ ಹುಟ್ಟು ಸಹಜ ಅದನ್ನು ಸಮಾಜ ಸಹಜವಾಗಿ ಸ್ವೀಕರಿಸಬೇಕು ಮೊಟ್ಟ ಮೊದಲೆಯದಾಗಿ ಅದನ್ನು ಕುಟುಂಬಗಳು ಸ್ವೀಕರಿಸಬೇಕಾಗಿದೆ ಕುಟುಂಬದಲ್ಲಿ ಅವರಿಗೆ ಪರಿಗಣಿಸಬೇಕಾಗಿದೆ ಕುಟುಂಬಗಳು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಸಹಿಸಿಕೊಂಡು ಅವರ ಶಿಕ್ಷಣಕ್ಕೆ ಪ್ರತಿಯೊಂದಕ್ಕೂ ಮನೆಯಿಂದಲೂ ಸಮಾಜದಿಂದಲೂ ಬೆಂಬಲ ಸಿಕ್ಕರೆ ಅವರಿವತ್ತು ಎಂತಹ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗೋದಕ್ಕೆ ಸಾಧ್ಯ ಇದೆ ಅಂತ ಅನ್ನೋದನ್ನು ಇವತ್ತು ಕೇರಳದ ಡಾಕ್ಟರ್ ಪ್ರಿಯಾ ಗಂಡು ಜೀವಾಗಿ ಹುಟ್ಟಿ ಇವತ್ತು ಹೆಣ್ಣಾಗಿ ಡಾಕ್ ಬೆಂಗಳೂರಿನಲ್ಲಿಯೇ ಎಮ್ ಡಿ ಅಧ್ಯಯನ ಮಾಡಿರುವಂತಹ ಪ್ರಿಯಾ ಮೊಟ್ಟ ಮೊದಲ ಲೈಂಗಿಕ ಅಲ್ಪಸಂಖ್ಯಾತರ ಡಾಕ್ಟರ್ ಆಗಿದ್ದಾರೆ ಅವರಿಗೆ ಅಭಿನಂದನೆಗಳು ಭಾರತದಲ್ಲಿಯೇ ಮೊಟ್ಟ ಮೊದಲ ಮಹಿಳೆ ಆಕೆ ಆಗಿದ್ದಾರೆ ಅವರ ಬದುಕಿನ ಘಟನೆಗಳನ್ನು ನೋಡ್ತಾ ಇದ್ದರೆ ಹೇಗೆ ಬದುಕಿದ್ದಾರೆ ಮನುಷ್ಯರು ಅಲ್ಲ ಪ್ರಾಣಿಗಿಂತ ಅತ್ಯಂತ ಕನಿಷ್ಠವಾದ ಬದುಕು ಮನೆಯಲ್ಲಿ ಅವರ ಭಾವಗಳನ್ನು ಸ್ವೀಕರಿಸದೆ ಹೊರಗಾಗ್ತಾರೆ ಅಕ್ಕೈ ತನ್ನ ಆತ್ಮಕಥನದಲ್ಲಿ ಬರ್ಕೊಂಡಿದ್ದಾರೆ ಅದನ್ನು ತಂದೆ ಮಿಲ್ಟ್ರಿಯ ವ್ಯಕ್ತಿ ಆದರೂ ಅವರು ಎಷ್ಟೊಂದು ಕಠಿಣವಾಗಿ ಇರಬೇಕು ಅಂತ ಹೇಳಿಕೊಟ್ಟು ಕೊನೆಗೆ ಭಾವನೆಗಳಿಗೆ ಅಲ್ಲಿ ಸ್ಪಂದನೆ ಸಿಗದೇ ಇದ್ದಾಗ ಬೀದಿಗೆ ಬಿದ್ದಾಗ ಅವರು ಯಶವಂತಪುರದ ಫ್ಲೈಓವರ್ ಕೆಳಗೆ ಇದ್ದು ಎಂತಹ ಶಿಕ್ಷೆಯನ್ನು ಅನುಭವಿಸಿದರು ಅವತ್ತಿನ ರಾತ್ರಿ ಅಂತ ಕೇಳಿದರೆ ನಮಗೆ ಜುಮ್ ಅನ್ನುತ್ತೆ ಅದು ಅಕ್ಕಯ್ಯವರ ಆತ್ಮಕಥನವನ್ನು ಡಾಮಿನಿಕ್ ಬರೆದಿದ್ದಾರೆ ಮತ್ತು ಅದೇ ರೀತಿ ಮೊಟ್ಟ ಮೊದಲ ಟ್ರಾನ್ಸ್ಜೆಂಡರ್ ಆತ್ಮಕಥನವಾದಂಥ ನಾನು ಅವನಲ್ಲ ಅವಳು ಅಂತಕ್ಕಂತಹ ಪುಸ್ತಕ ನಮ್ಮ ತಮಿಳ್ ಅವರು ಅನುವಾದ ಮಾಡಿದ್ದಾರೆ ಅದೇ ರೀತಿ ಬದುಕು ಬಯಲು ಅಂತಕ್ಕಂತಹ ರೇವತಿಯವರ ಪುಸ್ತಕವನ್ನು ನಮ್ಮ ದು ಸರಸ್ವತಿಯವರು ಅನುವಾದ ಮಾಡಿದ್ದಾರೆ ಅವರು ಇಲ್ಲೇ ಇದ್ದಾರೆ ಅಭಿನಂದನೆಗಳು ಅವ್ರಿಗೆಲ್ಲ ಈ ಸಮುದಾಯದ ಕಷ್ಟಗಳನ್ನು ನೋವುಗಳನ್ನು ಇವತ್ತು ಆತ್ಮಕಥನದ ಮೂಲಕ ಪ್ರಕರಣಗಳ ಮೂಲಕ ಅಥವಾ ಯಾರು ಸುಳ್ಯರು ಅಂತ ಹೇಳುವುದರ ಮೂಲಕ ಇವತ್ತು ಸಮಾಜದಲ್ಲಿ ಅದನ್ನು ಬಿಚ್ಚಿಡ್ತಕ್ಕಂತಹ ಒಂದೊಂದು ಸಮಾಜದ ನೋವುಗಳು ಒಂಥರ ಇದ್ದಾವೆ ಒಂದು ಕಾಲಕ್ಕೆ ಮಹಿಳೆಯರ ಅದರಲ್ಲೂ ಮುಸ್ಲಿಂ ಮಹಿಳೆಯರು ಹೇಳ್ಕೊಳಕ್ಕೆ ಶುರು ಮಾಡಿದರು ದಲಿತ ಮಹಿಳೆಯರು ಹೇಳ್ಕೊಳಕ್ಕೆ ಶುರು ಮಾಡಿದರು ಇವತ್ತು ಲೈಂಗಿಕ ಅಲ್ಪಸಂಖ್ಯಾತ ಮಹಿಳೆಯರು ತಮ್ಮ ಒಂದು ಸಂಕಟವನ್ನು ಹೊರವ ಹೊರ ಹಾಕ್ತಾ ಇದ್ದಾರೆ ರೂಮಿ ಹರೀಶ್ನಂತಹ ಮಹಿಳೆಯಾಗಿ ಹುಟ್ಟಿ ಪುರುಷನಾಗಿ ಪರಿವರ್ತನೆ ಆಗ್ತಿರುವಂತಹ ಜನರು ಕೂಡ ಈ ಸಂಕಟದಲ್ಲಿ ಸೇರಿದ್ದಾರೆ ಇಂತಹ ಈ ಪುಸ್ತಕದಲ್ಲಿ ಇವತ್ತು ಬಿಡುಗಡೆ ಆದ ಈ ಪುಸ್ತಕದಲ್ಲಿ ಹದಿನೆಂಟು ಘಟನೆಗಳನ್ನು ಸಾವಿರಾರು ಘಟನೆಗಳಿದ್ದಾವೆ ಒಂದಲ್ಲ ಎರಡಲ್ಲ ನೂರಾರು ಸಾವಿರಾರು ಘಟನೆಗಳಿದ್ದಾವೆ ಅವೆಲ್ಲ ಬರೀತಾ ಹೋದರೆ ದೊಡ್ಡ ಮಹಾಗ್ರಂಥವೇ ಆಗುತ್ತೆ ಆದರೆ ಇಲ್ಲಿ ಕೆಲವೇ ಘಟನೆಗಳನ್ನು ಅವರು ಹೇಳಿದ್ದಾರೆ ಬದುಕಿನ ಅಸಹಾಯಕ ಕ್ಷಣದಲ್ಲಿ ತನ್ನ ಮಗು ಸಾಕೋದಕ್ಕೂ ಸಾಕೋದಕ್ಕೋಸ್ಕರ ಅವಳು ಈ ವೃತ್ತಿಗಿಳಿದು ಕೆಲಸಕ್ಕೆ ಬಂದಾಗ ಅವಳನ್ನು ನಾಲ್ಕು ಜನರು ಸೇರಿ ಅನುಭವಿಸಿ ಅವಳ ಮೇಲಿನ ಬಟ್ಟೆಯೆಲ್ಲ ಕಿತ್ತು ಹರಿದು ಬೆತ್ತಲೆಯಾಗಿ ಬೈಲಲ್ಲಿ ಬಿಟ್ಟು ಹೋದಾಗ ಪೊಲೀಸ್ ಸ್ಟೇಷನ್ ರೈಲ್ವೆ ಸ್ಟೇಷನ್ ಮಾಸ್ಟರ್ ಸ್ಟೇಷನ್ ಮಾಸ್ಟರ್ ಬಂದು ತನ್ನ ಕೋಟನ್ನು ಕೊಟ್ಟು ಅವಳನ್ನು ರಕ್ಷಿಸ್ತಾರೆ ಇಂತಹ ಸಂಕಟದ ಸಂದರ್ಭ ಮೂರನೇ ಘಟನೆಯಲ್ಲಿ ಅವರು ಹೇಳ್ತಾರೆ ಹುಡುಗ ಹುಡುಗಿನ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಇಷ್ಟಪಡ್ತಾನೆ ಇಷ್ಟಪಟ್ಟು ನೀ ಇಷ್ಟ ನಾನು ನೀನು ಮದುವೆ ಆಗ್ತೀನಿ ಅಂತಾನೆ ಆಗ ಆ ಹುಡುಗಿ ಹೇಳ್ತಾಳೆ ನಾನು ಕಾಲ್ಗರ್ಲಾಗಿ ಕೆಲಸ ಮಾಡ್ತಾಯಿದ್ದೀನಿ ನನಗೆ ಬಟ್ಟೆ ಕೊಡಿಸ್ತೀಯಾ ಬಂಗಾರದ ಒಡವೆಗಳನ್ನು ಕೊಡಿಸ್ತೀಯಾ ನನಗೆ ವಾಹನ ಕೊಡಿಸ್ತೀಯಾ ಅಂತ ಕೇಳ್ತಾಳೆ ಕೇಳಿ ಇಷ್ಟೆಲ್ಲ ಕೊಟ್ಟಿಸಿ ನನಗೆಲ್ಲ ಸಮಾನತೆಯಿಂದ ನಡೆಸ್ಕೊಳ್ಳೋದಾದರೆ ನಾನು ಏನೋ ಒಪ್ಕೊಳ್ತೀನಿ ಅಂತ ಹೇಳ್ತಾಳೆ ಅವಳು ಸುಂದರವಾಗಿರ್ತಾಳೆ ಹೇಳಿದಾಗ ಆತ ಆಯಿತು ನಾ ಮನೇಲಿ ಕೇಳಿ ಹೇಳ್ತೀನಿ ಅಂದವನು ವಾಪಸ್ ಬರಲೇ ಇಲ್ಲ ಹೀಗೆ ಮಹಿಳೆ ತನ್ನ ಒಂದು ಇಚ್ಛಾಶಕ್ತಿಯನ್ನು ಹೊರಗೆಡಿದಾಗ ಅವರು ಕಾಣೆ ಹಾಕ್ತಾರೆ ಅವಳೊಂದಿಗೆ ಸುಖಿಸಿದ ವಿಡಿಯೋಗಳನ್ನು ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ದಿದೆ ಸಮಾಜ ನಮ್ಮನ್ನು ವೇಶ್ಯೆ ಅಂತ ಕರೆಯುವುದೆಂದರೆ ಕರೆಯುವುದಾದರೆ ನಾವು ನಮ್ಮ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗುವ ಪುರುಷರು ಮತ್ತು ರೌಡಿ ಪೊಲೀಸರಿಗೆ ಏನೆಂದು ಕರಿಬೇಕು ಅಂತ ನಮ್ಮ ಅಕ್ಕೈ ಕೇಳ್ತಾ ಇದ್ದಾರೆ ಅದು ನ್ಯಾಯೋಚಿತವಾದ ಪ್ರಶ್ನೆಯೂ ಕೂಡ ಕೆಲವರು ಶಿಕ್ಷಕಿಯಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇನ್ನೂ ಕೆಲವರು ಗಂಡಸರು ಮೋಸದಿಂದ ಕರ್ಕೊಂಡು ಹೋಗಿ ಪ್ರಾಣಿಗಳಂತೆ ಹಿಂಸಿಸಿ ಹೋಗ್ತಾರೆ ಅವರಿಗೇನಂತ ಹೇಳಬೇಕು ನಾವು ನನ್ನ ದೇಹ ನನ್ನ ಹಕ್ಕು ಅಂತ ಹೇಳ್ಕೊಳ್ಳೋದೇ ತಪ್ಪಾ ಈಗ ಹೆಣ್ಣು ಸೂಳೆಯರಿರುವಂತೆ ಗಂಡು ಸೂಳೆಯರು ಇದ್ದಾರೆ ಆ ಘಟನೆಗಳು ಬಂದಿದ್ದಾವೆ ಈ ಪುಸ್ತಕದಲ್ಲಿ ಗಂಡು ಸೂಳೆಯರು ಹೇಗೆ ಇದ್ದರೆ ಬರ್ತಾರೆ ಕಾ ಶ್ರೀಮಂತ ಮಹಿಳೆಯರು ಬರ್ತಾರೆ ಕಾರ್ ತಗೊಂಡು ನಿಂತು ಅವ್ರನ್ನ ಬರ್ತೀಯಾ ಅಂತ ಕೇಳ್ತಾರೆ ಬ ಹ್ಞೂ ಅಂದಾಗ ಗಂಡಸನ್ನು ಕರ್ಕೊಂಡು ಹೋಗಿ ಇಡೀ ರಾತ್ರಿ ಆ ಗಂಡಸಿಗೆ ಹಿಂಸೆ ಕೊಟ್ಟು ಕೊನೆಗೆ ಆ ಮಹಿಳೆ ಬೆಳಗ್ಗೆ ನಾಲ್ಕು ಗಂಟೆಗೆ ಮೈ ಮೇಲೆ ತಣ್ಣೀರು ಚೆಲ್ಲಿ ಏ ಗಂಡಸುಳೆ ಎದ್ದೇಳು ಎದ್ದೇಳೋ ಹೋಗೋ ಅಂಥೇಳಿ ಹತ್ತು ಸಾವಿರ ದುಡ್ಡನ್ನು ಎಸಿತಾಳೆ ಇಂತಹ ಘಟನೆಗಳು ಕೂಡ ನಡೀತಾ ಇದ್ದಾವೆ ಇದು ಅವರು ಕೊಟ್ಟ ಹಣಕ್ಕಿಂತ ಮನಸ್ಸಿಗೆ ಹಿಂಸೆ ಆಗೋದು ಜಾಸ್ತಿ ಅದು ಮಹಿಳೆ ಇರಲಿ ಪುರುಷರೇ ಇರಲಿ ಇಂತಹ ಹಲವಾರು ಘಟನೆಗಳು ಇಲ್ಲಿ ಸೇರಿಕೊಂಡಿರೋದ್ರಿಂದ ನಾವು ಪ್ರಶ್ನಿಸಬೇಕಾಗಿದೆ ಲೈಂಗಿಕ ಅಲ್ಪಸಂಖ್ಯಾತರೆಂದರೆ ಸ್ತ್ರೀಯರೂ ಅಲ್ಲದ ಪುರುಷರೂ ಅಲ್ಲದ ಸಲಂಗಿಗಳು ಲಿಂಗಾಂತರಿಗಳು ಪರಿವರ್ತಿತ ಲಿಂಗಿಗಳು ಲೆಸ್ಬಿಯನ್ನರು ಹಿಜಿಡಾಗಳು ಇತ್ಯಾದಿ ಭಾರತದಲ್ಲಿ ಐದು ಲಕ್ಷ ಲೈಂಗಿಕ ಅಲ್ಪಸಂಖ್ಯಾತರಿದ್ದಾರೆಂದು ಅಂದಾಜಿಸಲಾಗಿದೆ ಇವರ ಬಾಲ್ಯ ಹರೆಯಕ್ಕೆ ತಿರುಗುತ್ತಿದ್ದಂತೆ ಹೇಯ ಹಾರ್ಮೋನ್ಸ್ನಲ್ಲಾಗುವ ವ್ಯತ್ಯಾಸಗಳಿಂದ ಅನೇಕ ನಡವಳಿಕೆಯಲ್ಲಿ ಬದಲಾವಣೆ ಕಂಡು ಬಂದ ತಕ್ಷಣ ಸೋದರಿ ಬಂಧು ಬಳಗ ತಂದೆ ತಾಯಿ ಎಲ್ಲರೂ ದೂರಾಗಿಬಿಟ್ಟು ದೋಷಿಸೋದಕ್ಕೆ ಶುರು ಮಾಡ್ತಾರೆ ಇವರಿಗೆ ಬಾಡಿಗೆ ಮನೆ ಕೂಡ ಸಿಗೋದಿಲ್ಲ ಬಾಡಿಗೆ ಶಾಲೆಯಿಂದ ಹೊರಗೆ ಹಾಕ್ತಾರೆ ಆಮೇಲೆ ದಿನನಿತ್ಯ ಜನರು ಜರಿತಾ ಇರ್ತಾರೆ ತಮ್ಮ ತಾ ಅವರೇನೂ ತಪ್ಪು ಮಾಡಿಲ್ಲ ಆದರೆ ಅವಹೇಳನಕಾರಿ ಬದುಕನ್ನು ಅವರು ನಡೆಸ್ತಾ ಇರೋದನ್ನು ಅಪಹಾಸ್ಯೆಗೆ ಗುರಿಯಾಗಿ ಹಿಂಸೆಗೆ ಒಡ್ಡಿಕೊಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ ಸಾಮಾಜಿಕ ಆರ್ಥಿಕ ವೈದ್ಯಕೀಯ ಮತ್ತು ಭಾವನಾತ್ಮಕ ದೈಹಿಕ ಕಾನೂನಾತ್ಮಕ ಸಮಸ್ಯೆಗಳಿಂದ ಇವರು ಬಳಲ್ತಾ ಇದ್ದಾರೆ ಇವರಿಗೆ ಧರ್ಮ ಜಾತಿ ಭಾಷೆ ಯಾವುದೇ ತೊಡಕಾಗಿಲ್ಲ ನೀವು ನೋಡಿ ಆ ಜನಗಳಲ್ಲಿ ಎಷ್ಟು ಸೌಹಾರ್ದತೆಯ ಒಂದು ವಾತಾವರಣ ಇದೆ ಅಂದರೆ ಅಲ್ಲಿ ಜಾತಿ ಬರೋದೇ ಇಲ್ಲ ಧರ್ಮ ಬರೋದೇ ಇಲ್ಲ ಗಂಡಸು ಹಿಂಗು ಬರೋದೇ ಇಲ್ಲ ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಕಾಣುವ ವಿಶಾಲವಾದ ಮನೋಧರ್ಮ ನಾನಲ್ಲಿ ಕಂಡಿದ್ದೇನೆ ನನಗೆ ಅನುಭವಕ್ಕೆ ಬಂದಂಥದ್ದನ್ನು ಹೇಳ್ತಾ ಇದ್ದೇನೆ ಇಂತಹ ಒಂದು ಜನ ಭಿಕ್ಷೆ ಬೇಡುವುದು ನಮಗೆ ಒಪ್ಪಿಗೆಯ ನನಗಂತೂ ಒಪ್ಪಿಗೆ ಇಲ್ಲ ಇವರು ಸಂವಿಧಾನದಲ್ಲಿ ಕಾನೂನಿನಲ್ಲಿ ಸರ್ಕಾರಿ ಯೋಜನೆಗಳಲ್ಲಿ ಮತ್ತು ಕಾರ್ಯಕ್ರಮಗಳಲ್ಲಿ ಲೈಂಗಿಕ ಅಲ್ಪಸಂಖ್ಯಾತರಂದು ಅವರನ್ನು ಗುರುತಿಸೇ ಇಲ್ಲ ಇಲ್ಲಿವರೆಗೂ ಗುರುತಿಸಿಲ್ಲ ಇತ್ತೀಚೆ ಸರ್ಕಾರಗಳು ಅದನ್ನು ಗುರುತಿಸ್ತಾ ಇದ್ದಾವೆ ಇವರ ವಿಚಾರದಲ್ಲಿ ಮಾನವ ಹಕ್ಕುಗಳು ಕೂಡ ಸಂಪೂರ್ಣ ಉಲ್ಲಂಘನೆಯಾಗಿದೆ ಅಂತ ನನಗನ್ಸುತ್ತೆ ಸರ್ವೋಚ್ಚ ನ್ಯಾಯಾಲಯದ ಲೈಂಗಿಕ ಅಲ್ಪಸಂಖ್ಯಾತರ ಸ್ಥಿತಿಗತಿಗಳನ್ನು ಉತ್ತಮಪಡಿಸುವುದಕ್ಕಾಗಿ ಅವರ ಹಕ್ಕುಗಳನ್ನು ರಕ್ಷಿಸಲು ಕೆಲವು ಆದೇಶಗಳನ್ನು ನೀಡಿದೆ ಸಂವಿಧಾನದ ಭಾಗ ಮೂರರಲ್ಲಿ ಪಾರ್ಲಿಮೆಂಟು ಮತ್ತು ರಾಜ್ಯ ವಿಧಾನಸಭೆಗಳು ಕಾನೂನಿನಡಿಯಲ್ಲಿ ಅವರ ಹಕ್ಕುಗಳನ್ನು ರಕ್ಷಣೆಯ ಉದ್ದೇಶದಿಂದ ಹಿಜಡ ನಪುಂಸಕರು ಮುಂತಾದವರು ಅವರನ್ನು ಮೂರನೇ ಲಿಂಗ ಥರ್ಡ್ ಜೆಂಡರ್ ಅಂತ ಕರೀತಕ್ಕಂಥ ಒಂದು ಒಂದು ಮಾರ್ಕನ್ನು ಮಾಡಿದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅವರ ಲಿಂಗವನ್ನು ಲಿಂಗದ ಆಯ್ಕೆ ಅವರಿಗೆ ಬಿಟ್ಟುಕೊಡುವುದು ಸೂಕ್ತ ಅಂತ ಪರಿಗಣಿಸಿದೆ ಇವರನ್ನು ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದವರೆಂದು ಪರಿಗಣಿಸುವುದು ಮತ್ತು ಲಭ್ಯವಿರುವ ಮೀಸಲಾತಿಯನ್ನು ಅವರಿಗೆ ಕೊಡುವುದು ಸೂಕ್ತ ಅಂತ ನನಗೂ ಅನಿಸುತ್ತೆ ಈಗ ಎಲ್ಲದರಲ್ಲಿ ರಿಸರ್ವೇಷನ್ ಇದೆ ಎಲ್ಲ ಜಾತಿಯವರಿಗಿದೆ ಆದರೆ ಈ ಲೈಂಗಿಕ ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಯಾಕಿಲ್ಲ ಶಿಕ್ಷಣದಲ್ಲೂ ಬೇಕು ಕೆಲಸದಲ್ಲೂ ಬೇಕು ಎಲೆಕ್ಷನ್ನಲ್ಲೂ ಬೇಕು ಇತ್ತೀಚೆ ಅಕ್ಕೈ ಎತ್ತಿದ ಪ್ರಶ್ನೆ ಪಾರ್ಲಿಮೆಂಟಿಗೆ ನಮ್ಮನ್ನು ಅಥವಾ ಈ ವಿಧಾನ ಪರಿಷತ್ತಿಗೆ ಎಮ್ ಎಲ್ ಸಿ ಆಗಿ ಯಾಕೆ ನೇಮಕ ಮಾಡಬಾರ್ದು ಅನ್ನೋ ಪ್ರಶ್ನೆಯನ್ನೇ ಎತ್ತಿದ್ದಾರೆ ಅದು ಮುಂದಿನ ದಿನಗಳಲ್ಲಿ ಚಾಲನೆಗೆ ಬಂದರೂ ಬರ್ಬೋದು ಅದು ಹೋರಾಟದ ಮೇಲೆ ನಿಂತಿದೆ ರಾಜಕೀಯ ಅಧಿಕಾರವನ್ನು ಕೂಡ ಅವರು ಪಡಿಬೇಕಾಗಿದೆ ಇಂತಹ ಸರ್ಕಾರಗಳು ಇವರಿಗೆ ವೈದ್ಯಕೀಯ ಸೇವೆ ಮತ್ತು ಪ್ರತ್ಯೇಕವಾದ ಶೌಚಾಲಯಗಳು ಕೂಡ ಬೇಕು ಅನಿಸುತ್ತೆ ಅವರಿಗೆ ಶೌಚ ಹೆಣ್ಮಕ್ಳಗೆ ಇದಕ್ಕೆ ಹೋದರೆ ಅಯ್ಯೋ ನಮ್ಮ ಇದ್ರಾಗ ಹೋಗ್ಯಾರಂತಹ ಗಂಡಸರು ಟಾಯ್ಲೆಟ್ಗೆ ಹೋದರೆ ಅಯ್ಯೋ ನಮ್ಮ ಇದ್ರಾಗ ಇವರಕ್ಕೆ ಅಂತ ಅದಕ್ಕೆ ಅವ್ರಿಗೆ ಪ್ರತ್ಯೇಕವಾದ ಶೌಚಾಲಯಗಳನ್ನು ಮಾಡಿ ಇಂಥದ್ದು ಬೇಕು ಅಂತ ಅನಿಸುತ್ತೆ ಇವರು ನಮ್ಮ ಸಮಾಜದ ಅವಿಭಾಜ್ಯ ಅಂಗ ಅವರ ಜೀವನ ಉತ್ತಮಪಡಿಸುವುದು ಎಲೆಕ್ಷನ್ ವೋಟರ್ ಐ ಡಿ ಕೊಟ್ಟರೆ ಆಗಲ್ಲ ಆದರೆ ಅವರ ಜೀವನವನ್ನು ಉತ್ತಮಪಡಿಸಿ ಅವರಿಗೆ ಶೈಕ್ಷಣಿಕ ಸವಲತ್ತುಗಳನ್ನು ಕೊಟ್ಟು ಗೌರವಾನ್ವಿತ ಸ್ಥಾನಮಾನಗಳನ್ನು ಕೊಟ್ಟು ಅದಕ್ಕಾಗಿ ಕ್ರಮ ಕೈಗೊಳ್ಳಬೇಕಾಗಿದ್ದು ಸರ್ಕಾರದ ಕೆಲಸ ಆಗಿದೆ ನಮ್ಮ ವಚನಕಾರರು ಬಹಳ ಅದ್ಭುತವಾಗಿ ಈ ವೃತ್ತಿಯನ್ನು ಕಾಯಕ ಅಂತ ಕರೆದಿದ್ದಾರೆ ಈ ಕಾಯಕ ಹೇಗೆ ಅಂದರೆ ವೇಷಾವೃತ್ತಿ ವಚನ ರಚನೆ ಒಂದೆಡೆ ಬಸವಣ್ಣ ಹೇಳ್ತಾರೆ ವಚನ ರಚನೆ ಮಾಡಿದಂತಹ ಬಸವಣ್ಣ ವೇಷಾವೃತ್ತಿ ಅಂತ ಕರಿಬಾರ್ದು ಅದು ಕಾಯಕ ಅಂತ ಕರಿಬೇಕು ಅಂತ ಹೇಳಿದ್ದಾರೆ ಮನುಷ್ಯ ಕೆಲಸ ಮಾಡದೆ ಬದುಕುವುದು ಅವಮಾನಕರ ಆದರೆ ವೇಷಾವೃತ್ತಿಗೂ ಒಂದು ಗೌರವ ಕೊಟ್ಟಂತಹ ಒಂದು ಕಾಲ ವಚನಕಾರ್ತಿಯರ ಕಾಲ ಸೂಳೆ ಸಂಕವ್ಯ ಹೇಳ್ತಾಳೆ ಒತ್ತೆಯೇ ಹಿಡಿದು ಮತ್ತೊತ್ತೆಯೇ ಹಿಡಿದು ಹಿಡಿದಡೆ ಬೆತ್ತಲೆ ನಿಲ್ಲಿಸಿ ಕೊಲ್ಲುವರಯ್ಯ ವ್ರತಹೀನರನ ಅರಿದು ಬೆರೆದಡೆ ಕಾದ ಕತ್ತಿಯಲ್ಲಿ ಕೈ ಕಿವಿ ಮೂಗ ಕೊಯ್ವರಯ್ಯ ನಾನೊಲ್ಲೆ ಒಲ್ಲೆನಾಗಿ ನಿಮಾಣೆ ನಿರ್ಲಜ್ಜೇಶ್ವರ ಈ ಕಾಯಕವಿಲ್ಲದಂತಹ ವೃತ ಇಲ್ಲದಂತಹ ನಿರ್ಲಜ್ಜ ಜನರನ್ನು ನಾನು ಸೇರಲಾರೆ ಅಂತ ಹೇಳ್ತಾಳೆ ಅವಳು ಹಂಗೆ ಹೇಳಿದರೆ ಗಂಗಮ್ಮ ಅಂತಕ್ಕಂಥ ಶರಣೆ ಹೇಳ್ತಾರೆ ಹಾದರದ ಕಾಯಕ ಅಂತ ಇಟ್ಕೊಂಡೆ ಆ ವಚನಕಾರ್ತಿ ಅವ ಕಾಯಕ ಮಾಡಿದರೂ ಒಂದೇ ಕಾಯ ಶಿ ಕಾಯಕವಯ್ಯ ಆವ ಕಾಯಕ ಮಾಡಿದರು ಒಂದೇ ಕಾಯಕವಯ್ಯ ಆವ ವೃತ ಮಾಡಿದರೂ ಒಂದೇ ವೃತವಯ್ಯ ಆಯ ತಪ್ಪಿದಡೆ ಸಾವಿಲ್ಲ ವೃತ ತಪ್ಪಿದಡೆ ಕೂಡಲಿಲ್ಲ ಅಂತ ಹೇಳಿದಂತಹ ಗಂಗವೇ ಇದ್ದಾರೆ ವಚನಕಾರ್ತಿಯರಿಗೆ ಆ ಕಾಲದ ಕುರಿತು ಒಬ್ಬ ಶರಣೆ ಅತ್ಯಂತ ನಿರ್ಭಿಡೆಯಾಗಿ ಹೇಳುತ್ತಾಳೆ ಮಹಿಳೆಗೆ ಮತ್ತು ಕಾಯಕ ಮಹತ್ವದು ಸುಳೆ ಸಂಕವೇ ಇರಬಹುದು ಅಥವಾ ಇನ್ನಾರೋ ಆಗಿರಬಹುದು ಅವರಿಗೆ ಕಾಯಕ ಮುಖ್ಯವಾಗಿದೆ ಅಕ್ಕಮ್ಮ ಹೇಳ್ತಾಳೆ ಸಮಶೀಲ ಸಮಗ್ರಾಹಕ ನನ್ನ ಬಳಿ ಬರುವ ಎಲ್ಲರಿಗೂ ಶೀಲ ಮುಖ್ಯ ಅಂತ ಹೇಳ್ತಾಳೆ ಈಗ ಅದನ್ನು ಶೀಲ ಅನ್ನೋದು ಮಹಿಳೆಗಷ್ಟೇ ಅಲ್ಲ ಪುರುಷರಿಗೂ ಅದು ವಿಸ್ತರಣೆ ಆಗಬೇಕು ಅಂತ ಕೇಳ್ತಾಳೆ ಲೋಕ ಸೂಳೆಗಾರಿಕೆಯನ್ನು ಅತ್ಯಂತ ಕೀಳು ಎಂದು ಭಾವಿಸುತ್ತದೆಯೇ ವಿನ ವೃತ್ತಿಯನ್ನು ಶರಣೆಯರು ಬಹು ಎತ್ತರಕ್ಕೆ ಒಯ್ದೊಯ್ದರು ಇಲ್ಲದೆ ಯಾವ ಸೊಗೂ ಇಲ್ಲದೆ ಕೀಳರಿಮೆಯೂ ಇಲ್ಲದೆ ಘನವಾದ ಆತ್ಮವಿಶ್ವಾಸದಿಂದ ಈಗ ಮಾತಾಡಿದ್ರಲ್ಲ ನನ್ನ ಗೆಳತಿಯರು ಬಹಳ ಅದ್ಭುತವಾದ ಮಾತುಗಳು ಅಲ್ಲಿ ದೊರೆತ ವಚನಕಾರರಿಗೆ ಅನುಭವ ಮಂಟಪವೆಂಬ ಒಂದು ಅವಕಾಶ ಸಿಕ್ಕಿತ್ತು ಅಂತಹ ಅವಕಾಶ ಈ ಮಹಿಳೆಯರಿಗೂ ಸಿಕ್ಕರೆ ಈ ಮ ಟ್ರಾನ್ಸ್ಜೆಂಡರ್ ಆದ ಈ ಲೈಂಗಿಕ ಅಲ್ಪಸಂಖ್ಯಾತ ಮಹಿಳೆಯರು ಪುರುಷರಿಗೂ ಸಿಕ್ಕರೆ ಅವರು ಎಷ್ಟು ಶಕ್ತಿಶಾಲಿಯಾಗಿ ಬಲಶಾಲಿಯಾಗಿ ರಾಷ್ಟ್ರವನ್ನು ನಿರ್ಮಾಣ ಮಾಡುವ ಕೆಲಸದಲ್ಲಿ ಅವರು ತೊಡಗ್ತಾರೆ ಅಂತ ನಾನು ಹೇಳ್ತಾ ಸರ್ಕಾರ ಬಹಳಷ್ಟು ಸವಲತ್ತುಗಳನ್ನು ಒದಗಿಸಿದೆ ನಿಜ ಆದರೆ ಅದನ್ನು ಅವರು ಈ ರೀತಿ ಹೇಳ್ತಾ ಇದ್ದಾರೆ ಏನೇನು ಅಂತ ನಾನು ಹೇಳ್ತೀನಿ ಇಲ್ಲಿ ಈ ಪುಸ್ತಕದಲ್ಲಿ ಕೊನೆಯ ಪುಟದಲ್ಲಿ ಹೇಳಿದರೆ ದೇಹ ನೀಡಿ ಸೀರೆ ಬಂಗಾರ ಕೊಡು ಜಿ ಎಸ್ ಟಿ ಕೊಟ್ಟುವೆ ದೇಹ ನೀಡಿ ಹಣ ಪಡೆದು ಅವಲಂಬಿತರ ನೋಡುವೆ ದೇಹ ನೀಡಿ ಮಗುವಿನ ಫೀಸು ಕಟ್ಟುವೆ ದೇಹ ನೀಡಿ ಮನ ಬಾಡಿಗೆ ಮನೆ ಬಾಡಿಗೆ ಕಟ್ಟುವೆ ದೇಹ ನೀಡಿ ಇತರರಿಗೆ ಸುಖ ಕೊಟ್ಟು ನಾ ಸುಖ ಪಡೆಯಲಾಗದೆ ದೇಹ ನೀಡಿ ಘನತೆಯಿಂದ ಬಾಳಲಾಗದೆ ದೇಹ ನೀಡುವ ವೃತ್ತಿಯಲ್ಲಿ ದುಡ್ಡೇ ಮುಖ್ಯ ಸುಖವಲ್ಲ ಅದನ್ನು ಅರಿತಿರುವೆ ದೇಹ ನೀಡಿ ಎಚ್ ಐ ವಿ ಸೋಂಕಿನಿಂದ ಜೀವನ ಕಟ್ಟಿಕೊಂಡು ಬಂದಿರುವೆ ದೇಹ ನೀಡಿ ಮನೆಯವರ ಗೌರವವನ್ನು ಪಡೆಯದಿರುವೆ ದೇಹ ನೀಡಿ ಪೊಲೀಸರೊಂದಿಗೆ ಕೇಸು ಹಾಕಿಸಿಕೊಂಡಿರುವೆ ದೇಹ ನೀಡಿ ಜೊತೆಗಾರ ನಲ್ಲದವನಿಗೆ ದೇಹ ನೀಡಿ ಸುಸ್ತಾಗಿರುವೆ ಹೋಗಿ ಬರುವೆ ಹೋಗಿ ಬರುವೆ ಎಂತಹ ಅದ್ಭುತ ಮಾತುಗಳು